Political philosophy. Logic, the last important branch of philosophy, that is the systematic study of rules for the correct usage. ಯಾವುದೇ ರೂಲ್ ಇರಲಿ ಕರೆಕ್ಟಾಗಿ ಅದನ್ನು ಬಳಸ್ಕೋಬೇಕು ಮತ್ತು ಕರೆಕ್ಟಾಗಿ ಅದನ್ನು ಅಡಾಪ್ಟ್ ಮಾಡ್ಕೋಬೇಕು. ಯಾವುದೇ ವಿದ್ಯಮಾನಗಳಿರಲಿ, ಯಾವುದೇ ಸಿದ್ಧಾಂತಗಳಿರಲಿ, ಅದಕ್ಕೆ ತನ್ನದೇ ಆಗಿರತಕ್ಕಂತಹ ತರ್ಕ ಇರಬೇಕು. ನೀವು ಸರಿ ಇಲ್ಲ ಅಂತ ನಾನು ಹೇಳ್ತಾ ಇರಬೇಕಾದ್ರೆ I should justify it why you are wrong. ಅರ್ಥ ಆಗ್ತಿದೆಯಾ? ಅಥವಾ ನೀವು ಸರಿ ಅಂತ ಹೇಳಬೇಕಾದ್ರೂ ಕೂಡ I should rationalise why you are wrong, right. So ಆ ಥರದ ತರ್ಕಬದ್ಧತೆಯಿಂದ ನಾವು ಕಾನ್ಸಿಕ್ವೆನ್ಸಸ್ಗಳನ್ನು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, that is doing philosophy ಅಂತ ಹೇಳ್ತೀವಿ ನಾವು. For everything logicness is important, which I practice, I follow. So that is doing philosophy. So that is the logicness. And ethics, yes, it comes under the picture of philosophy wherein we study the different ethical practices, moral practices. Okay, so ಹಾಗಾಗಿ how the life is good, what is the rights and responsibilities of a individual, how the language can be used in right way or wrong way, and what moral decisions I should take to behave as good or bad can be studied under the ethical aspects. ನೈತಿಕ ತತ್ವಶಾಸ್ತ್ರ ಅಂತ ಹೇಳ್ತೀವಿ. ನೈತಿಕತೆಯಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಯಾವಾಗ ಇರಬೇಕು, ಹೇಗಿರಬಾರ್ದು, ಅದ್ರ ಜೊತೆಗೆ ಯಾವ ಲ್ಯಾಂಗ್ವೇಜ್ ಬಳಸಬೇಕು, ಯಾವ ಲ್ಯಾಂಗ್ವೇಜ್ ಬಳಸಬಾರ್ದು ಅನ್ನೋದಿದೆಯಲ್ಲ, ಅದೆಲ್ಲವನ್ನ ಇಲ್ಲಿ ಕಲಿತೀವಿ. ಅದಕ್ಕೆ ನಾವು ರೈಟಿಂಗಲ್ಲಿ ಬಹಳ ಇಂಪಾರ್ಟೆಂಟ್ ಯಾಕೆ ಅಂದರೆ ಯೂಸ್ the legitimate words ಅಂತ ಹೇಳ್ತೀವಿ. ನನ್ನ ಹತ್ರ ಜ್ಞಾನ ಇದೆ, ನಾನೇನೋ ರಿಸರ್ಚ್ ಮಾಡಿದ್ದೀನಿ ಅಂತ ಹೆಂಗೆ ಬೇಕಂಗೆ ಅದನ್ನು ಬಳಸೋ ಹಾಗಿಲ್ಲ. ಲ್ಯಾಂಗ್ವೇಜ್ ಯಾವತ್ತು ಯಾರಿಗೂ ಹರ್ಟ್ ಆಗದೆ ಇರೋ ಹಾಗಿರಬೇಕು, ಸಿಂಪಲ್ ಆಗಿರಬೇಕು, ಸ್ಟ್ರೈಟ್ ಆಗಿರಬೇಕು, ಆಂಬಿಗ್ಯೂಟಿ ಇರಬಾರ್ದು, ಜಂಬ್ಲಿಂಗ್ ವರ್ಡ್ಸ್ಗಳು ಇರಬಾರ್ದು, ಹೌದಾ, ಅನ್ಕ್ಲಾರಿಫೈಡ್ನೆಸ್ ಇರಬಾರ್ದು ಅನ್ನುವಂಥದ್ದೆಲ್ಲ ಹೇಳ್ತೀವಲ್ಲ, ಅದೆಲ್ಲವೂ ಈ ಎಥಿಕಲ್ ಬ್ಯಾಕ್ಗ್ರೌಂಡಿಂದನೇ ನಾವು ಹೇಳ್ತಾ ಇರೋದು. And these are the moral values we have to maintain, we have to follow. ಸತ್ಯ ಇರಲೇಬೇಕು. ನೀವೇನು ಕೆಲಸ ಮಾಡಿದರೆ ಅದನ್ನು ಮಾತ್ರ ಹೇಳಿ, ಯಾವ್ದು ಮಾಡಿಲ್ವೋ ಅದನ್ನು ಹೇಳೋಕ್ಕೆ ಹೋಗ್ಬೇಡಿ. ಪ್ರಪೋಸಲ್ ನೀವು ಬರೆದ್ರೆ ಮಾತ್ರ ನಿಮ್ಮದು, ಯಾರೋ ಬರ್ದಿತ್ತಂದು ನಾನು ಅಂತ ಹೇಳೋದು ತಪ್ಪು. It's unethical. ಅರ್ಥ ಆಗ್ತಿದೆಯಾ? ಆರ್ಟಿಕಲ್ ನೀವೇ ಬರೆದು ಪಬ್ಲಿಷ್ ಮಾಡಿದ್ರೆ ನಿಮ್ಮದು, ಯಾರೋ ಬರ್ದು ಪಬ್ಲಿಷ್ ಮಾಡಿದ ಹೆಸರು ನಂದಿದ್ರೆ ನಂದಲ್ಲ ಅದು. ಅಹಿಂಸೆ, ನಾನ್ ವೈಲೆನ್ಸ್, ನೀವು ಏನೇ ರಿಸರ್ಚ್ ಮಾಡಿ ಅದರಲ್ಲಿ ಯಾರಿಗೂ ಘಾಸಿ ಹಾಕದೇ ಇರೋ ಹಾಗಿರಬೇಕು. ದೈಹಿಕವಾಗಲ್ಲ, ಮಾನಸಿಕವಾಗಿಯೂ ನೆನ್ಪಿಟ್ಕೊಳ್ಳಿ. ಬಹಳಷ್ಟು ಜನ ಅಹಿಂಸೆ ಅಂದರೆ ದೈಹಿಕವಾಗಿ ಅನ್ಕೊಂಡ್ಬಿಟ್ಟಿದ್ದಾರೆ. ನೋ, ಇಮೋಷನ್ಸ್ಗಳಿಗೂ ಕೂಡ ಘಾಸಿ ಆಗದೆ ಇರೋ ಹಾಗೆ ನಾನು ನಡ್ಕೊಳ್ಳೋದಿದೆಯಲ್ಲ, that is the kindness ಇರಲಿ ಎಲ್ಲರ ಮೇಲೆ, ಸಮಾನತೆ, try to treat equally, maintain that happiness, it's very important. ಎಷ್ಟೋ ಬಾರಿ ರಿಸರ್ಚ್ ಮಾಡ್ತಾ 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 ಆ ಲೆವೆಲ್ ಆಫ್ ಹ್ಯಾಪಿನೆಸ್ ಕಡಿಮೆ ಆಗ್ತಾ ಬರುತ್ತೆ. ಪಿ ಎಚ್ ಡಿ ಸೀಟ್ ಸಿಕ್ಕಾಗಿರೋ ಹ್ಯಾಪಿನೆಸ್ ಇಂಡೆಕ್ಸು ವೈವಾ ಆಗೋ ದಿನ ಇರಲ್ಲ ಹೇಳಿ ನಿಮಗೆ, ಅಥವಾ ಥೀಸಿಸ್ ಸಬ್ಮಿಷನ್ ಮಾಡೋಗಿರಲ್ಲ. We call it as happiness index. ನಿಮ್ಗೆ ಇನ್ನೊಂದು ಗೊತ್ತಾ, ಭಾರತದ ಹ್ಯಾಪಿನೆಸ್ ಇಂಡೆಕ್ಸ್ ಎಷ್ಟಿದೆ ಎರಡು ಸಾವಿರದ ಇಪ್ಪತ್ತ್ಮೂರದು?
One thirty six.
Very good, very good. ನಮ್ಮ ಪಕ್ಕದ ರಾಷ್ಟ್ರಗಳಿವೆಯಲ್ಲ, ಹಾಂ, ಭೂತಾನ್, ಶ್ರೀಲಂಕಾ, ಬಾಂಗ್ಲಾದೇಶ್, ಅವ್ರದ್ದು ನಮಗಿಂತನೂ ಹೆಚ್ಚಿದೆ. ಅದರ ಅರ್ಥ ಭಾರತೀಯರು ಭಾರತೀಯರು ಸಂತೋಷವಾಗಿಲ್ಲ, ಸಂತೋಷದಲ್ಲಿ ಇಂಡೆಕ್ಸ್ ಕಡಿಮೆ ಇದೆ ಅಂತ. ಸೊ ನೋಡಿ, ಅದನ್ನು ಹ್ಯಾಪಿನೆಸ್ನ ಮೇಂಟೈನ್ ಮಾಡಿ. Try to maintain this friendship. ಸ್ನೇಹಪರತೆ ಬಹಳ ಮುಖ್ಯ. You should maintain with your guide, you should maintain with your colleagues, you should maintain with your co-researchers, you should maintain with your participants of your research work, those who have helped, those who helped you in gaining your P H D slot, isn't it? ಎಲ್ಲದರಲ್ಲೂ ಇರಲೇಬೇಕು, ಮೇಂಟೈನ್ ಮಾಡಿ. And maintain yourself. First peaceful ಆಗಿ ಅದನ್ನು ಕಲ್ತ್ಬಿಡ್ರಿ, ಭಾಳ ಇಂಪಾರ್ಟೆಂಟ್ ಇದು. ಆಲ್ವೇಸ್ ಅಗ್ರೆಸಿವ್ ಆಗಿರ್ತೀವಿ, ಮುಗಿಬೇಕು, ಮೂರು ವರ್ಷ, ಎರಡೂವರೆ ವರ್ಷ, ಅಷ್ಟಾಯಿತು ಇಷ್ಟಾಯಿತು, ಬೇರೆ ಎಲ್ಲರೂ ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ನಂದಾಗಿಲ್ಲ, ನಮ್ಮ ಗೈಡ್ ಕರೆಕ್ಷನೇ ಮಾಡಲ್ಲ, ಇವೆಲ್ಲ ಇಶ್ಯೂಸ್ಗಳಿರ್ತವೆ. So maintaining that equilibrium is very very important. ಬಹಳಷ್ಟು ಜನ ರಿಸರ್ಚರ್ಸ್ಗಳು ಯಾವತ್ತೂ ಒಂಥರ ಆತಂಕ ಉದ್ವೇಗದಲ್ಲೇ ಇರ್ತಾರೆ. They always express one or other thing. ಕಂಪ್ಯಾರಿಸನ್ಸ್ಗಳು. ನೀವು ಯಾವಾಗಲೇ ನಿಮ್ಮ ವಿಷಯವನ್ನು ನೀವು ಹೊರಗಡೆ ಹೇಳ್ತಾ ಇದ್ದೀನಿ ಅಂದರೆ ನೀವು ನಿಮ್ಮ ವಿಷಯ ಬಗ್ಗೆ ಅಷ್ಟೇ ಅಲ್ಲ, ನೀವು ನಿಮ್ಮ ಗೈಡ್ ಬಗ್ಗೆ ಹೇಳ್ತಾ ಇದ್ದೀರಾ, ನೀವು ನಿಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀರಾ, ನೀವು ನಿಮ್ಮ ಯೂನಿವರ್ಸಿಟಿ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ನೆನಪಿರಲಿ ನಿಮಗೆ. ಇದು ನೆನಪಿಟ್ಕೊಳ್ಳಿ ನೀವು. ನೀವು ರಿಸರ್ಚ್ ಮುಗಿಯೋವರೆಗೂ ಇದು ನೆನಪಲ್ಲಿರಬೇಕು. You are not talking about just yourself, you are talking about all these persons and institutions, and even you are talking about your area of research as well as the education sector. ಇದು ನೆನಪಿರಲಿ. ನೀವು ಪಿ ಎಚ್ ಡಿ ಮಾಡ್ತಾ ಮಾಡ್ತಾ ಯಾವ ಯೂನಿವರ್ಸಿಟಿಲಾದರೂ ಮಾಡಿ, ಯಾವ ಗೈಡ್ ಹತ್ರ ಆದರೂ ಮಾಡಿ, ಸಮಾಜದಲ್ಲಿ ನಿಂತ್ಕೊಂಡು ನೀವು ಮಾತಾಡ್ತಾ ಇದ್ದೀರಾ ಅಂದರೆ ನೀವು ಸಮಾಜಕ್ಕೆ ಹೇಳ್ಕೊಡ್ತಾ ಇದ್ದೀರಾ ಏನಂತೇಳಿ, ರಿಸರ್ಚ್ ಹಿಂಗೆ ನಡೀತಾ ಇದೆ, ರಿಸರ್ಚಲ್ಲಿ ಇಷ್ಟು ಸಮಸ್ಯೆ ಉಂಟಾಗ್ತಾ ಇವೆ, ಅದೇನಾದರೂ ಹೇಳಿ ನೀವು. ನೀವು ಒಳ್ಳೇದನ್ನು ಹೇಳಿದ್ರೆ ಸಮಾಜ ಒಳ್ಳೆ ತಗೊಳುತ್ತೆ, ನೀವು ಕೆಟ್ಟದನ್ನು ಹೇಳಿದ್ರೆ ಕೆಟ್ಟ ತಗೊಳುತ್ತೆ. ಕರೆಕ್ಟಾ? Understanding what I'm saying? ಇವತ್ತಿಗೂ ಸಮಾಜದಲ್ಲಿ ರಿಸರ್ಚ್ ಬಗ್ಗೆ, ಪಿ ಎಚ್ ಡಿ ಬಗ್ಗೆ ಒಂದಿಷ್ಟು ಮಾಹಿತಿ ಇದೆ, ಒಂದು ಪರ್ಸೆಪ್ಷನ್ ಇದೆ ಅಂದರೆ ಅದು ಹಿಂದಿನ ರಿಸರ್ಚರ್ಸ್ ಮೂಡಿಸಿರುವಂತಹ ಪರ್ಸೆಪ್ಷನ್. ಅದು ಅದು ಒಂದಿನದಲ್ಲಿ ಹುಟ್ಕೊಂಡಿರುವಂಥದ್ದಲ್ಲ. ಸೊ ಹಾಗಾಗಿ ಅದು ನಿಮ್ಮ ಎಥಿಕ್ಸ್ ಕೂಡ.
What you want to disseminate among the society regarding your research is also very, very important. Then patience. Have some patience. ಎಲ್ಲವೂ ಒಂದೇ ದಿನದಲ್ಲಿ ಆಗಲ್ಲ, ಎಲ್ಲವೂ ಒಂದೇ ತಿಂಗಳಲ್ಲೂ ಆಗಲ್ಲ. ಎಲ್ಲದಕ್ಕೂ ಒಂದು ಸ್ಟ್ಯಾಂಡರ್ಡಿಟಿ ಇದೆ, ಒಂದು ಸೆಟ್ ಆಫ್ ರೂಲ್ಸ್ ಇದೆ, ಸೆಟ್ ಆಫ್ ನಾರ್ಮ್ಸ್ ಇದೆ, ಅದನ್ನು ಹಾಗೇ ಮಾಡಬೇಕು. Don't expect that everyone will dilute it. ಭಾಳಷ್ಟು ಜನ ಸರ್ ಇದು ಮಾಡದೆ ಹಾಗೆ ಮಾಡ್ಬಿಡ್ತೀರಾ, ಡಾಕ್ಟರ್ ಕಮಿಟಿ ಆಗದಿರ ಹಾಗೆ ಥೀಸಿಸ್ ಸಬ್ಮಿಷನ್ ಮಾಡ್ಲಾ, ಡೇಟಾ ಕಲೆಕ್ಷನ್ ಮಾಡದೆ ಹಾಗೆ ಬರೆದು ಬಿಡ್ಲಾ, ಆರ್ಟಿಕಲ್ ಪಬ್ಲಿಷ್ ಆಗಿಲ್ಲ ಡಾಕ್ಟರ್ ಕಮಿಟಿ ಮಾಡ್ತೀರಾ, ಈ ಥರ ಪ್ರಶ್ನೆಗಳು ಕೇಳ್ತಾರೆ. Actually don't go for that. ಇನ್ನೊಬ್ಬರು ನಮ್ಮನ್ನು ಹೇಗೆ ಅಸೆಸ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ನಾವು ನಮ್ಮನ್ನು ಹೇಗೆ ಅಸೆಸ್ ಮಾಡ್ತಾ ಇದ್ದೀವಿ ಅನ್ನೋದು ಫಿಲಾಸಫಿ ನೆನಪಿರಲಿ. ಬಹಳಷ್ಟು ಜನ ಫಿಲಾಸಫಿ ಅಂದ್ರೆ ಹೊರಗಡೆ ಹೋಗ್ತೀವಿ, ಒಳಗಡೆ ಬರ್ಬೇಕು. ಫಿಲಾಸಫಿ ಎಲ್ಲಿ ಹುಡುಕಾಡ್ತೀರಾ? Within you. So ಹಾಗಾಗಿ ಈ ಎಲ್ಲ ಮೌಲ್ಯಗಳು ಕೂಡ ನಮ್ಮ ಹತ್ರ ಇರಲೇಬೇಕಾಗುತ್ತೆ. And one the final important concept is moral judgment, ನೈತಿಕ ನಿರ್ಣಯ. Very important for a researcher. ನಾನು ಯಾವ ಸಮಯಕ್ಕೆ ಹೇಗೆ ನಡ್ಕೊಳ್ಬೇಕು ಅನ್ನೋದಿದೆಯಲ್ಲ, that is the judgment. ನನ್ನ ಗೈಡ್ ಬಂದು ನನಗೆ ನಾನು ಆರ್ಟಿಕಲ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ನೀವು ಅದನ್ನು ಒಪ್ಕೋಬೇಕೋ ಬೇಡವೋ ಅನ್ನೋದು ಮಾರಲ್ ಜಜ್ಮೆಂಟ್. ಅರ್ಥ ಆಗ್ತಿದೆಯಾ? ಎರಡೂವರೆ ವರ್ಷನೇ ಕಂಪ್ಲೀಟ್ ಆಗಿಲ್ಲ, ನಾನು ನಿನಗೆ ಅವಾರ್ಡ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ನೀವು ಡಿಸೈಡ್ ಮಾಡಬೇಕು whether I should say yes or no is moral judgment. Article ನನಗೆ ಬರೆಯೋಕ್ಕೆ ಬರಲ್ಲ, ಯಾರಿಂದನೂ ಬರ್ಸಿ ನನ್ನ ಹೆಸರು ಹಾಕಿಸಿ ಒಂದಿಷ್ಟೇನೋ ಪಬ್ಲಿಕೇಶನ್ ಫೀ ಕೊಟ್ಟು ಆರ್ಟಿಕಲ್ ಮಾಡಿಸ್ಕೋತೀನಿ ಅನ್ನೋದು moral judgment, whether you are going for it or not going for it. ಅರ್ಥ ಆಗ್ತಿದೆ ಇಂಟೆನ್ಸಿಟಿಗೆ? So it is the judgment by an individual wherein in a problematic situation what to do, what not to do, which is right and which is wrong. If you decide it properly, that is itself a judgment. That will be the good judgment, I would say. ಅದನ್ನು ಮಾಡ್ಬೇಕು ನೀವು actually. Yes? Okay. So these are important examples. Few examples I have brought actually. Stealing is wrong, lying is morally unacceptable, killing is morally wrong, cheating is morally uh, reprehensible, helping others is morally good. ಈ ಥರದಲ್ಲೆಲ್ಲ ಇದೆಯಲ್ಲ, ಇವೆಲ್ಲವೂ ಎಕ್ಸಾಂಪಲ್ಸ್ಗಳು ನಮಗೆ. Going for rightness or wrongness and how I behave in that situation is important. ಇಲ್ಲ ಸರ್, ನಾನೇ ಆರ್ಟಿಕಲ್ ಬರೆಯೋದನ್ನು ಕಲ್ತ್ಕೊಂಡು ನಾನೇ ಬರೆದು ಪಬ್ಲಿಷ್ ಮಾಡಿಸ್ತೀನಿ ಅನ್ನೋದಿದೆಯಲ್ಲ, that is the right moral judgment. ಇಲ್ಲ sir, U G C rule ಪ್ರಕಾರ ಥೀಸಿಸ್ ಸಬ್ಮಿಷನ್ಗೆ ಎರಡು ಆರ್ಟಿಕಲ್ ಕೇಳ್ತಾ ಇದ್ದಾರೆ, ಯಾರ ಬರೆದ್ರೆ ಏನೋ ನನ್ನ ಹೆಸರಲ್ಲಿದೆ, ಅಕ್ಸೆಪ್ಟೆನ್ಸ್ ಮಾಡೋದಾದ್ರೆ that is wrong moral judgment. Simple ಹೇಳ್ತಾ ಇದ್ದೀನಿ ನಿಮ್ಗೆ ನಾನು, ಯಾವ ಸಮಯಕ್ಕೆ ಏನು ಮಾಡಬೇಕು ಏನು ಮಾಡಬಾರ್ದು.
And here also few of the tools which will help us in deciding the things, who is morally good. ಎಷ್ಟೋ ಸರಿ ಈ ಥರ ಟೂಲ್ಗಳು ಕೊಡ್ತೀವಿ ನಾವು, ರೇಟಿಂಗ್ ಸ್ಕೇಲ್ಸ್ಗಳು, ಇಬ್ಬರ ಹೆಸರು ಕೊಟ್ಬಿಟ್ಟು, ಹೌದಾ? Who is more responsible person, who is probably a more morally understanding human beings, ಈ ಥರದಲ್ಲಿ ಕ್ವಶನ್ಸ್ಗಳು ಕೊಟ್ಟು ಅಸೆಸ್ ಮಾಡ್ತೀವಲ್ಲ, ಅದನ್ನು ಕೂಡ ಮೊರಾಲಿಟಿನ, ಮಾರಲ್ ಜಜ್ಮೆಂಟನ್ನು ಅಸೆಸ್ ಮಾಡುವಂತಹ ಒಂದು ಪ್ರಕ್ರಿಯೆ. And there is a slight difference between ethics and morals. ಕೆಲವು ಸರಿ ಕನ್ಫ್ಯೂಷನ್ ಆಗುತ್ತೆ, ಎಥಿಕ್ಸು ಒಂದೇ ಮಾರಲ್ಸು ಒಂದೇ ಅಲ್ವಾ ಅಂತೇಳಿ. Few differences we have. It is ethics is related with the reasoning involved. It goes beyond rules, usually considered universal and for the survival of the society. Ethics. Morals, morals is adhere to what is described. ಏನು ಹೇಳಿದ್ರೆ ಅದಕ್ಕೆ ಮಾತ್ರ ಸಂಬಂಧಪಟ್ಟಿರುತ್ತೆ, ಎಲ್ಲದೂ ಅಲ್ಲ. ಆ ಸಿಚುವೇಶನ್ಗೆ, ಆ ಕಾಂಟೆಕ್ಸ್ಟ್ಗೆ ಮಾತ್ರ ಸಂಬಂಧಪಟ್ಟಿರುತ್ತೆ. ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್, ಹೀಗೇನೇ ಮಾಡಬೇಕು ಹಾಗೇನೇ ಮಾಡಬೇಕು ಅಷ್ಟೇ, ಮಾಡಿದಾರೋ ಮಾಡಿಲ್ಲ ಅಂತ ಅಷ್ಟೇ ನೋಡುತ್ತದು, ಯಾಕೆ ಮಾಡಿಲ್ಲ ಅಂತ ನೋಡಲ್ಲ. ಬೈಕಲ್ಲಿ ಬರಬೇಕಾದ್ರೆ ರೈಡ್ ಬೈಕನ್ನು ರೈಡ್ ಮಾಡಬೇಕಾದ್ರೆ ಹೆಲ್ಮೆಟ್ ಹಾಕೋಬೇಕು ಅಷ್ಟೇ. ಸರ್ ನನ್ನ ತಲೆಗೆ ಏಟು ಬಿದ್ದಿದೆ, ಇದೆಲ್ಲ ಹಾಕೊಳ್ಳೋಕ್ಕಾಗಲ್ಲ, ಅದೆಲ್ಲ ಗೊತ್ತಿಲ್ಲ, ಹಾಕೋಬೇಕಷ್ಟೇ. And relative to society and culture. Morals may differ from society to society and for the survival of the individuals. So morals will be related with individuals, ethics is related with the entire society. So the scope of ethics is higher than the morals. Moral, morality ಸಣ್ಣದು, ethics ದೊಡ್ಡದು, ಎಲ್ಲದರ ಒಂದು ವ್ಯಾಸ್ಟ್ ಅಂತ ಹೇಳ್ತೀವಿ ಅಷ್ಟೇ. And it involves three important factors. For your knowledge I am telling you. One is the cognitive or intellectual factor. Moral judgment ಮಾಡಬೇಕಾದ್ರೆ ನಿಮಗೆ ಜ್ಞಾನ ಇರಬೇಕು, ಜಾಣತನ ಇರಬೇಕು. ನೆನ್ಪಿಟ್ಕೊಳ್ಳಿ, ನನಗೆ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ. ಸರ್ ಆರ್ಟಿಕಲ್ ಮಾತ್ರ ಎರಡು ಪಬ್ಲಿಷ್ ಮಾಡಬೇಕು ಅಂತಿದೆ, ನಾನೇ ಬರಿಬೇಕು ಅನ್ನೋದು ಎಲ್ಲಿದೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳಂಗಿಲ್ಲ ನೀವು. That intellectual ability you should have, that kind of knowledge you should have. ಅದರ ಅರ್ಥ ಏನು ಅಂತಂದರೆ, ರಿಸರ್ಚ್ ಮಾಡೋಕ್ಕೆ ನೀವೆಲ್ಲ ಹೊರಟಿದ್ದೀರಿ, First U G C norms ಓದ್ಕೊಂಬಿಡಿ. ನನಗೆ ಗೊತ್ತಿಲ್ಲ ನಿಮ್ಗೆ ಎಷ್ಟು ಜನರಿಗೆ ಗೊತ್ತಿದೆ ಯಾವ ಯು ಜಿ ಸಿ ನಾರ್ಮ್, ಯಾವ ಯು ಜಿ ಸಿ ರೆಗ್ಯುಲೇಷನ್ನು ನೀವು ತಗೊಂಡಿರುವಂತಹ ಅಡ್ಮಿಷನ್ಗೆ ಪೂರಕವಾಗಿದೆ, ಅದು ಫಸ್ಟ್ ಗೊತ್ತಿರಲಿ. ಅದು ನಿಮ್ಮಿಂದ ಏನನ್ನ ಅಪೇಕ್ಷಿಸ್ತಾ ಇದೆ, ಎಷ್ಟು ವರ್ಷಗಳಲ್ಲಿ ಪಿ ಎಚ್ ಡಿ ಮಾಡಬೇಕು ಅಂತ ಹೇಳಿದೆ, ಎಷ್ಟು ಆರ್ಟಿಕಲ್ ರಿಪೋರ್ಟ್ಸ್ಗಳನ್ನು ಕೊಡಬೇಕು ಅಂತ ಹೇಳಿದೆ, ಫೀಸ್ ಎಷ್ಟು ಕಟ್ಟಬೇಕು ಅಂತ ಹೇಳಿದೆ, ಯಾವ ಯಾವ ಸಂದರ್ಭಗಳಲ್ಲಿ ಯಾವ ಯಾವ ರಿಪೋರ್ಟ್ಸ್ಗಳನ್ನು ಯಾವ ಯಾವ ಆರ್ಟಿಕಲ್ಗಳನ್ನು ಪಬ್ಲಿಷ್ ಮಾಡಬೇಕು ಅಂತ ಹೇಳಿದೆ, ಎಷ್ಟು ಕಾನ್ಫರೆನ್ಸ್ ಸೆಮಿನಾರ್ಗಳಿಗೆ ಅಟೆಂಡ್ ಮಾಡಬೇಕು ಅಂತ ಹೇಳಿದೆ, ಇದು ಗೊತ್ತಿರಬೇಕು ಫಸ್ಟ್ ನಿಮಗೆ. ಸರ್ ನಂಗೆ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ. ಸೊ ಹಾಗಾಗಿ ನೀವು ಮಾರಲ್ ಜಜ್ಮೆಂಟನ್ನು ತಗೋಬೇಕಾದ್ರೆ ನಿಮಗೆ ನೈತಿಕ ಪ್ರಜ್ಞೆ ಇರಬೇಕು first. That is a consciousness. Consciousness comes in three elements. One is the cognitive. Cognitive consciousness ನಿಮಗೆ ಇರಬೇಕು, ಗೊತ್ತಿರಬೇಕು ಏನಿದೆ ಏನಿಲ್ಲ. Then second one is affective or emotional.
ಬಾಂಧವ್ಯ ಹೇಗೆ ಮೇಂಟೈನ್ ಮಾಡಬೇಕು ಅಂತಲೂ ಹೇಳಿದೆ. ಆ್ಯಕ್ಚುಲಿ ಕಾರ್ಡಿಯಲ್ ರಿಲೇಷನ್ಶಿಪ್ ಇರಬೇಕು ಗೈಡ್ ಜೊತೆ, ಕಾರ್ಡಿಯಲ್ ರಿಲೇಷನ್ಶಿಪ್ ಇರಬೇಕು ಕೋ ಲರ್ನರ್ಸ್ ಜೊತೆ, ಕೋ ರಿಸರ್ಚರ್ಸ್ ಜೊತೆ, ಡಿಪಾರ್ಟ್ಮೆಂಟ್ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿರಬೇಕು. ಸೊ ಇದೆಲ್ಲವೂ ಕೂಡ ಅಫೆಕ್ಟಿವ್ ಫ್ಯಾಕ್ಟ್ರಲ್ಲಿ ಬರುತ್ತೆ. ಆಮೇಲೆ ನಿಮ್ಮ ಪಾರ್ಟಿಸಿಪೆಂಟ್ಸ್ ಯಾರಿದ್ದಾರೆ ಅವ್ರಿಗೆ ನೀವು ರೆಸ್ಪೆಕ್ಟ್ ಕೊಡಬೇಕು. ಡೇಟಾ ಕಲೆಕ್ಷನ್ ಮಾಡೋ ಟೈಮ್ಗೆ ಡೇಟಾ ಕಲೆಕ್ಷನ್ ಮಾಡಿದ್ಮೇಲೂ ಕೂಡ ಅವರಿಂದ ಏನಾದರೂ ಮಾಹಿತಿ ಬೇಕಾದರೆ ನೀವು ಕೊಡಬೇಕು, ಅವರಿಗೆ ಪ್ರಮಾಣೀಕರಿಸ್ಬೇಕು. ನೀವು ನೀವೇನಂತೇಳಿ ನಿಮ್ಮ ಮಾಹಿತಿಯನ್ನು ನಾನು ಎಲ್ಲೂ ಇಂಡಿವಿಜುವಲ್ ಆಗಿ ಡಿಸ್ಕ್ಲೋಸ್ ಮಾಡಲ್ಲ. Getting it? Individually the information given by you will not be disclosed anywhere, and the data which you have provided will be only used for research purpose, ಬೇರೆ ಏನಕ್ಕೂ ಬಳಸ್ಕೊಳ್ಳಲ್ಲ ಅನ್ನುವಂತಹ ಪ್ರಮಾಣವನ್ನು, ಪ್ರಾಮಿಸನ್ನು ನೀವು ಮಾಡಬೇಕು. ಅದು ನೈತಿಕತೆ, ಆ ನೈತಿಕ ಜಜ್ಮೆಂಟನ್ನು ನೀವು ಮಾಡ್ಕೋಬೇಕಾಗುತ್ತೆ. Then third one is conative ಅಂತ ಹೇಳ್ತೀವಿ, that is the volitional. What kind of wish you have, what kind of preference you will give to the people, to the context, to the knowledge. ಯಾವುದನ್ನು ಹ್ಯಾಕ್ ಪರಿಗಣಿಸ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ it is the consciousness of right and wrong. ಏನನ್ನ ಓದಬೇಕು, ಏನನ್ನ ತಿಳ್ಕೋಬೇಕು, ಯಾವುದನ್ನ ಹ್ಯಾಕ್ ಪ್ರೆಸೆಂಟ್ ಮಾಡಬೇಕು, ಯಾವುದರಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದು ಕೂಡ ಇದೆಲ್ಲದರೊಳಗಡೆ ಬರುತ್ತೆ. So everything is included in moral judgment. And it is feeling of approval, disapproval, rightness, wrongness are called moral sentiments. ಅದು ಕೂಡ ಮಾರಲ್ ಜಜ್ಮೆಂಟ್ ಅಲ್ಲಿ ನಿಮಗೆ ಬೇಕಾಗುತ್ತೆ. ಸೊ ಹಾಗಾಗಿ these are all the things which are very very important. And to present all my views in a one nutshell, that is, this diagram will help you in understanding the whole presentation of mine. As I started from philosophy, right? And philosophy includes the ethics. Ethics includes the moral judgment. And all these space are very, very important for conduction of your research. So research ಗೆ ಬೇಸ್ ನಿಮ್ಗೆ ಸಿಗಬೇಕಾದ್ರೆ ಈ ಮೂರನ್ನ ಇಟ್ಕೊಂಡು ನೀವು ಕೆಲಸವನ್ನ ಶುರು ಮಾಡಿದ್ರೆ definitely you can complete your research work on a more morally based as well as ethically, and you can guaranteely say that the philosophical aspects of all the dimensions have been utilized properly in your research work. So this is what the whole funda is. So ಹಾಗಾಗಿ ಅದನ್ನು ಇಟ್ಕೊಂಡು ನೀವು ಮಾಡಿದಾಗ ಮಾತ್ರ ನಿಮ್ಮ ಫಿಲಾಸಫಿ ಮತ್ತು ರಿಸರ್ಚು ಜೊತೆ ಜೊತೆಗೆ ಹೋಗೋದಕ್ಕಾಗುತ್ತೆ. ನಿಮ್ಮ ರಿಸರ್ಚನ್ನು ಒಂದು ಪ್ರಮಾಣಬದ್ಧವಾಗಿ ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅಷ್ಟೇ ಗ್ಯಾರಂಟಿಯಾಗಿ ನಿಮ್ಮ ರಿಸರ್ಚನ್ನು ಜಸ್ಟಿಫೈ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಆಗುತ್ತೆ. So it is presenting your research work in a more dignified manner.
ರಿಸರ್ಚ್ ಮುಗಿದ ತಕ್ಷಣ ನಮಗೇನು ಕಿರೀಟ ಹಾಕಲ್ಲ ಯಾರು, ನಾವು ಹಾಕೊಂಡು ಹೋಗ್ತೀವಿ ಸರ್ಟಿಫಿಕೇಟ್ ತಗೊಳ್ಳೋದಕ್ಕಷ್ಟೇ, ಬಟ್ ಒಳಗಡೆಯಿಂದ ಕಾಣಬೇಕದು ಕಿರೀಟ. So society should understand and feel that research ಹೋಗೋಕ್ಕಿಂತ ಮುಂಚೆ ಇವರು ಒಂಥರ ಇದ್ರು, ರಿಸರ್ಚ್ ಮುಗಿದ ಮೇಲೆ ಚೇಂಜ್ ಆಗಿದ್ದಾರಲ್ಲ ಅನ್ನೋ ಫೀಲ್ ಬರಬೇಕು. In a positive note I'm telling you, not in a negative note. ಏಟ್ ಗರ್ವಿಷ್ಠ ಆಗ್ಬಿಟ್ಟನ್ರಿ ಪಿ ಎಚ್ ಡಿ ಮುಗಿದ ಮೇಲೆ ಅನ್ಬಾರ್ದು ಯಾರು, ಮಾತಾಡಲ್ಲ ಯಾರ ಜೊತೆನೂ, ಏನಾರ ಕೇಳಿದ್ರೆ ಹೇಳೋದೇ ಇಲ್ಲ. ಅದಕ್ಕೆ ನಾನು ಈಗಲೇ ಮಾತಾಡ್ತಾ ಇರಬೇಕಾದ್ರೆ ಹೇಳ್ತಾ ಇದ್ದೆ ಆ್ಯಕ್ಚುಲಿ, ಜ್ಞಾನ ಹೆಚ್ಚಾದಂತೆಲ್ಲ ವ್ಯಕ್ತಿ ಬಾಗ್ತಾ ಬರಬೇಕು, ಕಲಿಬೇಕಿದು, ಇದು ಫಿಲಾಸಫಿ. ಬಟ್ ಜಾಸ್ತಿ ಧಿಮಾಕ್ ತೋರ್ಸಕ್ಕೆ ಶುರು ಮಾಡ್ತೀವಿ ನಾವು. ಹೆಚ್ಚೆಚ್ಚು ಡಿಗ್ರಿಗಳು, ಡೋರ್ ಕ್ಲೋಸ್, ಪರ್ಮಿಷನ್ ತೊಗೊಂಡು ಒಳಗೆ ಬರ್ಬೇಕು, ಕರೆಕ್ಟಾ? ಹೆಚ್ಚೆಚ್ಚು ಪುಸ್ತಕಗಳು ಬರ್ದಂಗೆ ಸಿಗೋದೇ ಇಲ್ಲ. ನಾನು ಪ ನಾನು ಟೈಮ್ ಟೈಮ್ ತೊಗೊಂಡು ಬರ್ಬೇಕು, three thirty to three thirty five. It's exactly opposite to that. ಒಂದು ಸ್ವಲ್ಪ ಗ್ಲ್ಯಾನ್ಸ್ ಮಾಡಿ, ಪ್ರಪಂಚಕ್ಕೆ ಅತಿ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡಿರುವಂತಹ ವಿಜ್ಞಾನಿಗಳು ತಗೊಳ್ಳಿ, ಫಿಲಾಸಫರ್ಸ್ ತಗೊಳ್ಳಿ, ಗ್ರೇಟ್ ರಿಲಿಜನಿಸ್ಟ್ ತಗೊಳ್ಳಿ. ಆ್ಯಕ್ಚುಲಿ ಬುದ್ಧ, ಬಸವಣ್ಣ, ಮೊಹಮ್ಮದ್ ಪೈಗಂಬರ್ ಅವರೆಲ್ಲ ಯಾರು ಇನ್ವಿಟೇಷನ್ ಕೊಡಲಿಲ್ಲ ಅವರಿಗೆ, ಬನ್ನಿ ನಮಗೆ ಹೇಳ್ಕೊಡಿ ಅಂತ, ಕರೆಕ್ಟಾ? ಅವರೇ ಹೋದ್ರು ಜನರ ಹತ್ರ, ಕಲೀರಿ ಇದನ್ನ ಕಲೀರಿ ಇದನ್ನ ಅಂತ ಹೇಳ್ಕೊಟ್ರು. ರಿಸರ್ಚರ್ ಹಾಗೆ ಕೆಲಸ ಮಾಡ್ಬೇಕೀಗ. ನಮ್ಮ ಹತ್ರ ಇರೋ ಅಷ್ಟೂ ಜ್ಞಾನ ಇದೆಯಲ್ಲ, ನಾವು ತೊಗೊಂಡು ಕ್ಲೋಸ್ ಮಾಡ್ಕೊಳ್ಳೋದಲ್ಲ, ಥೀಸಿಸ್ ಮಾಡಿ ಲೈಬ್ರರಿ ಹಾಕೋದಲ್ಲ. ಕಲ್ತ ಮೇಲೆ, ಕಂಡು ಹಿಡಿದ ಮೇಲೆ ಜನರ ಹತ್ರ ಹೋಗಿ ಹೇಳ್ಬೇಕು, ನಾನು ಇದನ್ನು ಮಾಡಿದ್ದೀನಿ, ಕಲ್ತ್ಕೊಳ್ಳಿ, ಇದು ಯೂಸ್ ಮಾಡ್ಕೊಳ್ಳಿ, ಇದು ಬೆನಿಫಿಟ್ ಮಾಡ್ಕೊಳ್ಳಿ. ಬರವಣಿಗೆ ಮುಖಾಂತರ ಮಾಡಿ, ಮಾತನಾಡೋದ್ರ ಮುಖಾಂತರ ಮಾಡಿ, ಸ್ಪೆಷಲ್ ಟಾಕ್ಸ್ಗಳನ್ನು ಕೊಡಿ. ಎಷ್ಟು ಜನ ಪಿ ಎಚ್ ಡಿ ಸ್ಟೂಡೆಂಟ್ಸ್ಗಳು ಟಾಕ್ಸ್ ಕೊಡ್ತಾರೆ ಹೇಳಿ ಈ ದೇಶದಲ್ಲಿ? ತೋರಿಸಿ ನಿಮಗೆ ಎಕ್ಸಾಂಪಲ್ಸ್. ನೀವು ಎಷ್ಟು ಜನ ಪಿ ಎಚ್ ಡಿ ಸ್ಟೂಡೆಂಟ್ಸ್ಗಳು ರಿಸರ್ಚ್ ಆದಮೇಲೆ ಬುಕ್ಸ್ಗಳು ಬರೀತಾರೆ? ಎಷ್ಟು ಜನ ಟೀಚರ್ಸ್ ಪಿ ಎಚ್ ಡಿ ಸ್ಟೂಡೆಂಟ್ಸ್ಗಳು ರಿಸರ್ಚ್ ಮುಗಿದಲ್ಲೇ ವಿಡಿಯೋಸ್ಗಳು ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ? ಹಾಗಿದ್ರೆ ನೀವು ಮಾಡಿರೋ ಪಿ ಎಚ್ ಡಿಗಳು ತಪ್ಪಿದೆಯಾ? ಯೂಸ್ ಇಲ್ವಾ ಸೊಸೈಟಿಗೆ ಅದು? ನೀವು ಹಾಕಿರೋ ಎಫರ್ಟ್ ವೇಸ್ಟಾ? ನೀವು ಹಾಕಿರೋ ಹಣ ವೇಸ್ಟಾ? ಇನ್ಸ್ಟಿಟ್ಯೂಷನ್ಸ್ಗಳು ಮೂರು ಮೂರು ನಾಲ್ಕು ವರ್ಷ ಗೈಡ್ ಮಾಡಿರ್ತಾರೆ, ಗೈಡೆನ್ಸ್ ವೇಸ್ಟಾ? ಯಾಕೆ ಆ ಕೀಳರಿಮೆ ಇದೆ ನಮ್ಮ ರಿಸರ್ಚರ್ಸಲ್ಲಿ ಅನ್ನೋದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇದು ಆಗಬೇಕಾಗಿದೆ. This is also ethical. ಒಮ್ಮೆ ನೀವು ಗಳಿಸ್ಕೊಂಡಿರುವಂತಹ ಜ್ಞಾನ ಇದೆಯಲ್ಲ, ಅದು ನಿಮ್ಮದಲ್ಲ, ನೆನ್ಪಿಟ್ಕೊಳ್ಳಿ. It's not yours. ಹಿಂದೆ ಯಾರ್ದೋ ಆಗಿತ್ತು, ಇವತ್ತು ನಂದಾಗಿದೆ, ನಾಳೆ ಇನ್ಯಾರ್ದೋ ಆಗುತ್ತೆ. ಇದು ಬರ್ಬೇಕು ಫಿಲಾಸಫಿ. ಇದು ನಾನು ಕಲ್ತು ಕುತ್ಕೊಳ್ಳೋಂಗಿಲ್ಲ, ಅದನ್ನು ನಾನು ಕಲ್ತದನ್ನು ಇನ್ನೊಬ್ರಿಗೆ ಕಲಿಸ್ಬೇಕು. ಕೂಡಿ ಹಾಕಬಾರ್ದು ಯಾವತ್ತು, ಬೆಳೆಸ್ಬೇಕು ಅದನ್ನು. ಪ್ರಪಂಚದಲ್ಲಿ ಎಲ್ಲವೂ ಬೆಳೆಸುತ್ತೆ, ಕರೆಕ್ಟಾ? ಅದು ಫಿಲಾಸಫಿನೇ. ನಾವು ನೇಚರ್ನೇ ಫಾಲೋ ಮಾಡಲ್ಲ, ಅದು ಪ್ರಾಬ್ಲಮ್ ಆಗಿದೆ. ಅದಕ್ಕೆ ನೇಚರ್ is also teacher ಅಂತ ಹೇಳ್ತೀವಿ. ನೋಡಿ ನೇಚರ್ ಎಷ್ಟು ಬ್ಯೂಟಿಫುಲ್ ಆಗಿದೆ, how it spreads.
Why can't we do that actually? So ಹಾಗಾಗಿ ನಿಮ್ಮ ರಿಸರ್ಚಿಗೆ ಬೇಕಾಗಿರುವಂಥ ಅಷ್ಟೂ ಎಲಿಮೆಂಟ್ಸ್ಗಳೇನಿದೆ, ಪ್ರಪೋಸಲ್ಸ್ಗಳನ್ನು ಯಾರೋ ಮಾಡಿಕೊಟ್ರೆ ದಯವಿಟ್ಟು ತಗೋಬೇಡಿ. It's my kind request you. ನೀವು ಕೂತ್ಕೊಳ್ಳಿ ಅವ್ರ ಜೊತೆ, ಕೂತ್ಕೊಂಡು ಕಲೀರಿ. ಸರ್ ಇದನ್ನ ಹೇಳ್ಕೊಡ್ತಾ ಇದ್ರಲ್ಲ, ಅದು ಯಾಕೆ ಅಂತ ಕೇಳಿ, ಪ್ರಶ್ನಿಸುವುದನ್ನು ಕಲೀರಿ ಫಸ್ಟ್. ಅದು ಫಿಲಾಸಫಿನೇ. ಫಸ್ಟ್ ಪ್ರಶ್ನೆ ಮಾಡಿ, ಇದು ಯಾಕಿದೆ, ಹೇಗಿದೆ, ಇದನ್ನೇ ಯಾಕೆ ಒಪ್ಕೋಬೇಕು, ವೈ ಅನ್ನೋದು ಫಸ್ಟ್ ಕಲ್ತು ಬಿಡಿ. ಅದರಲ್ಲಿ ಎಷ್ಟೋ ಉತ್ತರ ಬರ್ತದೆ ನಿಮಗೆ, ಎಷ್ಟೋ ನಾಲೆಜ್ ಸಿಗುತ್ತೆ. Then start reading yourself. ಓದಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಓದಬೇಕು ಆ್ಯಕ್ಚುಲಿ. ಪ್ರತಿಯೊಬ್ಬ ರಿಸರ್ಚ್ ಸ್ಕಾಲರ್ ಮನೆಯಲ್ಲೂ ಕೂಡ ಲೈಬ್ರರಿ ಇರಬೇಕು, ನೆನ್ಪಿಟ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತ್ ಮೂವತ್ತು ಥೀಸಿಸ್ ಇರಬೇಕು ನಿಮ್ಮ ಏರಿಯಾದಲ್ಲಿ ಆಗಿರುವಂಥದ್ದು, ಬುಕ್ಸ್ಗಳಿರಬೇಕು, ಆರ್ಟಿಕಲ್ಸ್ಗಳಿರಬೇಕು. ಆಮೇಲೆ ಯಾವುದೋ ಒಂದು ಸ್ಪೆಷಲ್ ಟಾಕ್ ಕೊಡ್ತಾ ಇದ್ದಾರೆ ಇಡೀ ವರ್ಲ್ಡಲ್ಲಿ ಆ ರಿಲೇಟೆಡ್ ಏರಿಯಾದಲ್ಲಿ ಅಂದರೆ ಅದನ್ನು ಅಟೆಂಡ್ ಮಾಡೋ ಪ್ರಯತ್ನ ಮಾಡಿ. ಅದು ಆನ್ಲೈನ್ ಆದರೂ ಆಫ್ಲೈನ್ ಆದರೂ ಆಗಿರಲಿ, ಕರೆಕ್ಟಾ? ಅಥವಾ ಸಾಕಷ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ಗಳಿವೆ ಈಗ, ಎಲ್ಲ ರಿಸರ್ಚ್ ಏರಿಯಾದ ಮೇಲೂ ಇದೆ, ಕೇಳಿ ಅದನ್ನು. ನಾವು ಹೋಗಿ ಇನ್ಯಾವುದೋ ಕೇಳ್ತೀವಿ ಆ್ಯಕ್ಚುಲಿ, ಯಾವುದು ಅನಾವಶ್ಯಕವೋ ಅದನ್ನು ಪಾಪ್ಯುಲರೈಸ್ ಮಾಡ್ತಾ ಇದೀವಿ ನಾವು ಆ್ಯಕ್ಚುಲಿ. ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಪಾಪ್ಯುಲರೈಸ್ ಮಾಡ್ತಾ ಇಲ್ಲ. ಅದಕ್ಕೆ ಸಮಾಜ ಹಂಗಿದೆ. ಇವತ್ತಿಗೂ ಯಾಕೆ ರಿಸರ್ಚ್ ಯಾರು ಬೇಕಾದರೂ ಮಾಡಬೇಕು ಅನ್ನೋ ಭಾವನೆ ಇದೆ ಅಂದರೆ, ಯಾರು ಬೇಕೋ ಅವ್ರು ಮಾಡ್ತಾ ಇದ್ದಾರೆ ನಿಜ, ಆದರೆ ಯಾರು ಮಾಡಬಾರ್ದು ಅವರೇ ಹೆಚ್ಚಾಗ್ತಾ ಇದ್ದಾರೆ. It's not so that easy, we made it easy. So ಹಾಗಾಗಿ ಆ ಫಿಲಾಸಫಿಕಲ್ ಬೆಂಟ್ ಆಫ್ ಮೈಂಡಿಂದ ಯೋಚನೆ ಮಾಡಿ ಒಂದಿಷ್ಟು ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಫಸ್ಟ್ ಫಸ್ಟ್ ನೀವು ಸ್ಯಾಟಿಸ್ಫೈ ಆಗಿ. ರಿಸರ್ಚ್ ಮುಗಿದ ಮೇಲೆ you should feel that yes, I have done something. ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವೇ first generation P H D holders ಆಗಿರ್ತೀರಾ ಅಥವಾ ಸೆಕೆಂಡ್ ಜನರೇಷನ್ ಇರ್ಬೋದು. I don't know actually, most of you may be first generation only, isn't it? ಮತ್ತೆ tomorrow you will be a role model for the next generation, at least for your family. ನಿಮ್ಮ ಇಡೀ ಕುಟುಂಬದಲ್ಲಿ ನೀವೇ ಇದ್ದರೆ ನಾಳೆ ಯಾರಾದರೂ ಪಿ ಎಚ್ ಡಿ ಮಾಡ್ತೀನಿ ಅಂತ ಆಸ್ಪೈರ್ ಮಾಡಬೇಕಾದ್ರೆ ನಾನು ಹೀಗೆ ಆಗಬೇಕು, ಹೀಗೆ ರಿಸರ್ಚ್ ಮಾಡಬೇಕು ಅನ್ನೋ ಫೀಲ್ ಬರಬೇಕು. ಅರ್ಥ ಆಯ್ತಾ ನಿಮ್ಗೆ ಹೇಳೋದು? ಅಯ್ಯೋ ಅವರು ಮಾಡೋರು ನಾನು ಮಾಡ್ಬೋದು ಅಲ್ಲ, ಅವ್ರು ಹೀಗೇನೇ ಮಾಡಿದ್ರು ನಾನು ಹೀಗೇನೇ ಮಾಡಬೇಕು ಅನ್ನೋ ಬರಬೇಕು. ಅರ್ಥ ಆಯ್ತಾ ನಿಮ್ಗೆ ಹೇಳೋದು? ಆಮೇಲೆ ಅದಕ್ಕೆ ನಾ ಹೇಳಿದೆ, ಈಸಿ ಇದೆ ಅಂತ ಹೇಳಕ್ಕೆ ಹೋಗ್ಬೇಡಿ ಎಲ್ಲೂ. ನೀವು ಈಸಿ ಮಾಡ್ಕೊಳ್ರಿ ಬೇಕಿದ್ರೆ ಅಟ್ಲೀಸ್ಟ್. ಏ ಅದೇನು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಮಾಡಿಸಿದ್ರು ಹೇಳಬೇಡಿ, ಅದು ಅನ್ಎಥಿಕಲೇ. ಮಾಡಿಸೋದೇ ಅನ್ಎಥಿಕಲ್ಲು, ಅದ್ರ ಮತ್ತೆ ಡಬಲ್ ಇಂಪ್ಯಾಕ್ಟ್. ನಾವು ನೋಡ್ದಾ ಎಲ್ಲೂ ಹೋಗಿ ಎಲ್ಲ ಪೇಪರ್ ಬಂತ ನಂತರ, ಎಲ್ಲೂ ಹೋಗಿ ಎಲ್ಲ ಪ್ರೆಸೆಂಟೇಷನ್ ಪೇಪರ್ ಬಂತು, ಪ್ರೆಸೆಂಟೇಷನ್ನೇ ಮಾಡಿಲ್ಲ, ಅವೆಲ್ಲ ಇರ್ತವೆ. ಅವೆಲ್ಲ ಬಿಟ್ಬಿಡೋಣ. Number doesn't make much sense, ಕರೆಕ್ಟಾ? ಈಗ ಅವ್ರು ಹೇಳಿದ್ರು ಮುನ್ನೂರ ಇಪ್ಪತ್ತಾರು ಪ್ರೆಸೆಂಟೇಷನ್ ಆಗಿದೆ ಅಂತ. ನನ್ನ ಪ್ರೆಸೆಂಟೇಷನ್ ಕಳಪೆ ಆದರೆ ನೀವೇನಂತೀರ, ಹೋಗಿ ಎಲ್ಲಿ ಹೋಗಿ ನಿಂತು ಸುಮ್ ಸುಮ್ ತಂದ್ರೆ ಏನೋ ಸರ್ಟಿಫಿಕೇಟು ಅನ್ಸುತ್ತೆ. You should justify yourself, you should prove every time.
ಆಮೇಲೆ ಲೈಫೇ ಒಂದು ಬ್ಯೂಟಿ, ನೆನ್ಪಿಟ್ಕೊಳ್ಳಿ, ಲೈಫೇ ಒಂದು ಬ್ಯೂಟಿ. ನಮಗೆ ಸಿಕ್ಕಿದೆ ಅಂದರೆ ಅದನ್ನು ಎನ್ಕ್ಯಾಶ್ ಮಾಡ್ಕೋಬೇಕು. Use it for the right things. ಪ್ರಪಂಚದಲ್ಲಿ ನಿಮ್ಮ ಹಾಗೆ ಇನ್ನೊಬ್ರಿಗೆ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ, ಕರೆಕ್ಟಾ? ಸೊ ನೀವೇ ಒಬ್ಬರು ಇದ್ದ ಮೇಲೆ ನಿಮ್ಮ ಛಾಪನ್ನು ಮೂಡಿಸ್ಬೇಕು ತಾನೇ, ಇಲ್ಲಿ ಮೂಡಿಸ್ಬೇಕಲ್ವಾ? People should recognise you, ಯಾವುದೋ ಒಂದು ರಿಕಗ್ನೈಸ್ ಮಾಡಬೇಕಲ್ಲ. ಸೊ ಹಾಗಾಗಿ ನೀವು ಒಳ್ಳೇದಕ್ಕೆ ನಾವು ಮಾಡುವಂತಹ ಕಾರ್ಯಗಳಿಗೆ ರಿಕಗ್ನೈಸ್ ಮಾಡೇ ಮಾಡ್ತಾರೆ. And publish more articles, that's what I urge you. ಯಾಕೆಂದರೆ ಇಡೀ ಪ್ರಪಂಚ ನೀವು ಮಾಡ್ತಾ ಇರೋದು ಗೊತ್ತಾಗುತ್ತೆ. ಪ್ರಪಂಚಕ್ಕೆ ನೀವು ಗುರುತಿಸ್ಕೊಳ್ಳಿ, ನಾನು ಈ ಫೀಲ್ಡಲ್ಲಿ ಈ ಯೂನಿವರ್ಸಿಟಿಯಲ್ಲಿ ಈ ಥರ ರಿಸರ್ಚ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗೋದು ಯಾವಾಗ? ನೀವು ಏನಾದರೂ ಬರೆದಾಗ, ಇಲ್ಲ ಏನಾದರೂ ಮಾತಾಡಿದಾಗ, ಕರೆಕ್ಟಾ? ಅದಕ್ಕೆ ಮಾತಾಡೋದಾದರೆ ರೆಕಾರ್ಡ್ ಮಾಡ್ಕೊಳ್ಳಿ, ಯೂಟ್ಯೂಬಿಗೆ ಪಬ್ಲಿಷ್ ಮಾಡಿ. ಆರ್ಟಿಕಲ್ಗಳು ಬರೆಯೋದಾದರೆ ಆರ್ಟಿಕಲ್ ಬರೀರಿ, ಸ್ಕೋಪಸ್ ಜರ್ನಲ್ಸ್ ಇದೆ, U G C care journals ಇದೆ. ಆಮೇಲೆ ಸರ್ ಅಷ್ಟು ದೊಡ್ಡ ದೊಡ್ಡ ಜರ್ನಲ್ಲೇ ಬರೀಬೇಕಾ? ಯು ಜಿ ಸಿ ಕೇಳ್ತಾ ಇದೆ, ಬರೀರಿ ಅಟ್ಲೀಸ್ಟ್. ಆದರೆ ನಮ್ಮ ಕರ್ನಾಟಕದಲ್ಲೂ ಸಾಕಷ್ಟು ಪತ್ರಿಕೆಗಳಿವೆ, ಅದಕ್ಕೆ ಬರೀರಿ. ಸಣ್ಣ ಸಣ್ಣದೊಂದು ಜಿಸ್ಟ್ ಬರಿತಾ ಬನ್ನಿ. ಇಷ್ಟು ರಿಸರ್ಚ್ಗಳಾಗ್ತಾ ಇವೆ. ನಾ ಬಹಳಷ್ಟು ನ್ಯೂಸ್ ಪೇಪರ್ ಎಡಿಟರ್ಸ್ಗಳಿಗೆ ಮಾತಾಡಿದ್ದೀನಿ, ಸರ್ ನಾವು ಒಂದು ರಿಸರ್ಚ್ ಬೇಸ್ಡ್ ಫೈಂಡಿಂಗ್ಸೇ ಕೊಡಲ್ಲ ಯಾರು ಅಂತ. ಯಾವ್ಯಾವ ಯೂನಿವರ್ಸಿಟಿಗಳಲ್ಲಿ ಏನು ಗದ್ದಲಗಳಾಗ್ತಾ ಇವೆ ಅನ್ನೋದು ಗೊತ್ತಾಗುತ್ತೆ, ಆದರೆ ಏನು ರಿಸರ್ಚ್ ಆಗ್ತಾ ಇದೆ ಅಂತ ಗೊತ್ತಾಗಲ್ಲ ಮೀಡಿಯಾಗೆ. ದುರಂತ ಇದು. ಅರ್ಥ ಆಗುತ್ತೆ ನಿಮ್ಗೆ ಹೇಳ್ತಾ ಇರೋದು? ಅಂದರೆ ನಾವು ಬರೀ ನೆಗೆಟಿವ್ಸನ್ನೇ ಕೊಡ್ತಾ ಇದ್ದೀವಿ ಅಂತ ಸೊಸೈಟಿಗೆ. Why can't give we give positives? ಬಯೋಟೆಕ್ನಾಲಜಿಲಿ ಹೊಸದಾಗಿ ಏನಾಗ್ತಾ ಇದೆ ಕೆ ಎಸ್ ಐಲಿ ಹಾಕಿ, ಎಜುಕೇಷನ್ ಏನಾಗ್ತಾ ಇದೆ ಹಾಕಿ, ಕಾಮರ್ಸಲ್ಲಿ ಏನು ಹೊಸದು ನಡೀತಾ ಇದೆ ಹಾಕಿ, ಹೊಸ ಅಪ್ರೋಚ್ ಯಾವ್ದು ರೆಡಿ ಮಾಡ್ತಿದ್ದಾರೆ, ಆ್ಯಂಡ್ ಸೊಸೈಟಿ ಪ್ರಾಬ್ಲಮ್ಸ್ಗಳಿವೆ ಏರಿಯಾಸ್, ಆ ಪ್ರಾಬ್ಲಮ್ಗಳು ರಿಲೇಟೆಡ್ ಏನು ರಿಸರ್ಚ್ ನಡೀತಾ ಇದೆ ಹಾಕಿ. This is what needed. So ಈ ಥರದಲ್ಲಿ ನಾವು ಒಂದಿಷ್ಟು ಎಥಿಕಲ್ ಆಗಿ ಎಲ್ಲರೂ ಜೊತೆಗೂಡಿ ಕೆಲಸ ಮಾಡೋದಿದೆಯಲ್ಲ, ಅದು ಇಂಪಾರ್ಟೆಂಟ್. ಆಮೇಲೆ ಯಾರು ಯಾರು ಕಾಂಪಿಟೇಟರು ಅಲ್ಲ, ಇದು ನೆನ್ಪಿಟ್ಕೊಳ್ಳಿ ತಲೆಯಲ್ಲಿ. It's also philosophy. ನಾವು ಅನ್ಕೊಂಡಿದ್ದೀವಿ ನಿಮ್ಮ ಕಾಂಪಿಟೇಟರ್ ಅವರು, ಅವ್ರ ಕಾಂಪಿಟೇಟರ್ ಅವರು ಅಂತ, ಖಂಡಿತವಾಗ್ಲೂ ಅಲ್ಲ. ಇದು ಪ್ರಪಂಚ. ಪ್ರಪಂಚದಲ್ಲಿ ಯಾರಿಗೆ ಎಲ್ಲಿ ಸನ್ಮಾನ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ, ಕರೆಕ್ಟಾ? ಅಲ್ಲಿವರೆಗೆ ನಮ್ಮ ಕಾಂಪಿಟೆನ್ಸೀಸ್ನ ಬೆಳೆಸ್ತಾ ಹೋಗ್ಬೇಕಷ್ಟೆ, ಬೆಳೆಸಿ ಅಷ್ಟೇ. Have more and more courses, online ಕೋರ್ಸಸ್ಗಳಿವೆ ತಗೊಳ್ಳಿ. How to write a research article ಅನ್ನೋದಕ್ಕೆ ಮೂಕ್ ಕೋರ್ಸಸ್ಗಳಿವೆ, ಇಸಂಟ್ it? International ಕಾನ್ಫರೆನ್ಸಸ್ಗಳಿವೆ. ಯಾರೋ ಹೇಳ್ತಾರೆ ಅಂತ ಮಾಡಬೇಡಿ, ನೀವೇ ಅಟೆಂಡ್ ಆಗಿ. ಇಡೀ ಪ್ರಪಂಚದಾದ್ಯಂತ ಎಲ್ಲಿ ಬೇಕಾದರೂ ಕಾನ್ಫರೆನ್ಸ್ ನಡೀತಾ ಇರುತ್ತೆ, ಆನ್ಲೈನ್ ಕಾನ್ಫರೆನ್ಸ್ ತಗೊಳ್ಳಿ, ಅಟೆಂಡ್ ಆಗಿ. ಸ್ವಲ್ಪ ಡಾಲರ್ಸ್ಗಳು ಇರ್ತವೆ, ಸಾಧ್ಯ ಆದರೆ ನೋಡಿ ಯಾವ್ದು ಕಡಿಮೆ ಡಾಲರ್ ಇದೆ ಅದಕ್ಕೆ ಅಟೆಂಡ್ ಆಗಿ. ಸೊ ಯಾರೋ ಗೈಡ್ ಹೇಳ್ತಾರೆ, ಯು ಜಿ ಸಿ ರೂಲ್ ಇದೆ ಅನ್ನೋದಕ್ಕೂ ಮಾಡೋದಕ್ಕೂ, ಅಥವಾ ನೀವೇ ಸ್ವಂತವಾಗಿ ಅದನ್ನು ಕೆಲಸ ಮಾಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಆ ಥರದ ಪ್ರಯತ್ನಗಳಾಗಲಿ. ಇದಕ್ಕೆ ರಿಲೇಟೆಡ್ ಆಗಿ ಅಥವಾ ಓವರ್ ಆಲ್ ರಿಸರ್ಚಿಗೆ ರಿಲೇಟೆಡ್ ಆಗಿ ಏನಾದರೂ ಪ್ರಶ್ನೆಗಳಿದ್ರೆ yes, we can discuss with you.